ಈಸ್ಟ್ ಇಂಡಿಯಾ ಕಂಪನಿಯು ಜಾರಿಗೆ ತಂದ ಪ್ರಮುಖ ಕಾಯ್ದೆಗಳು: ರೆಗ್ಯುಲೇಟಿಂಗ್ ಕಾಯ್ದೆ ಹದಿನೇಳುನೂರ ಎಪ್ಪತ್ತ್ಮೂರು. ಈ ಕಾಯ್ದೆ ಅನ್ವಯ ಗವರ್ನರ್ ಜನರಲ್ ನೇಮಕ ಮಾಡಲಾಯಿತು. ಈಸ್ಟ್ ಇಂಡಿಯಾ ಕಂಪನಿ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ವಾರನ್ ಹೆಸ್ಟಿಂಗನು ನೇಮಕವಾದನು. ಇವರನ್ನು ಗವರ್ನರ್ ಆಫ್ ಬಂಗಾಳ ಎಂದು ಕರೆಯಲಾಗುತ್ತದೆ. ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪಿಸಲಾಯಿತು. ಪಿಟ್ ಇಂಡಿಯಾ ಕಾಯ್ದೆ ಹದಿನೇಳುನೂರ ಎಂಬತ್ನಾಲ್ಕು. ಈ ಕಾಯ್ದೆ ಅನ್ವಯ ಕಂಪನಿಯ ಆರ್ಥಿಕ ಮತ್ತು ರಾಜಕೀಯ ವ್ಯವಹಾರಗಳನ್ನು ಪ್ರತ್ಯೇಕಿಸಲಾಯಿತು. ಚಾರ್ಟರ್ ಕಾಯ್ದೆಗಳು ಹದಿನೆಂಟುನೂರ ಹದಿಮೂರು. ಈ ಕಾಯ್ದೆ ಅನ್ವಯ ಒಂದು ಲಕ್ಷ ರೂಪಾಯಿಗಳನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕೆಂದು ತಿಳಿಸಲಾಯಿತು. ಚಾರ್ಟರ್ ಕಾಯ್ದೆ ಹದಿನೆಂಟುನೂರ ಮೂವತ್ತ್ಮೂರು. ಈ ಕಾಯ್ದೆಯು ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಎಂದು ಮರುನಾಮಕರಣ ಮಾಡಲಾಯಿತು. ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ವಿಲಿಯಂ ಬೆಂಟಿಂಕ್ ನೇಮಕಗೊಂಡನು. ಚಾರ್ಟರ್ ಕಾಯ್ದೆ ಹದಿನೆಂಟುನೂರ ಐವತ್ತ್ಮೂರು. ಸರ್ಕಾರಿ ಸೇವೆಗಳಿಗೆ ಮುಕ್ತವಾದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೆ ತರಲಾಯಿತು. ಕೇಂದ್ರ ಶಾಸನಸಭೆ ಸ್ಥಾಪಿಸಲಾಯಿತು. ಇನ್ನು ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಕಂಪನಿಯ ಅಧಿಕಾರಿಗಳು ಬ್ರಿಟಿಷ್ ಪಾರ್ಲಿಮೆಂಟಿನ ನೇರ ಆಡಳಿತಕ್ಕೆ ಒಳಪಟ್ಟವು. ಅಂದಿನಿಂದ ಜಾರಿಗೆ ತಂದ ಕಾಯ್ದೆಗಳನ್ನು ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಎಂದು ಕರೆಯಲಾಗುತ್ತದೆ. ಹದಿನೆಂಟುನೂರ ಐವತ್ತೆಂಟರಲ್ಲಿ ಹದಿನೆಂಟುನೂರ ಐವತ್ತೆಂಟರ ಕಾಯ್ದೆ. ಈ ಕಾಯ್ದೆ ಅನ್ವಯ ಗವರ್ನರ್ ಜನರಲ್ ಹುದ್ದೆ ರದ್ದುಗೊಳಿಸಿ ವೈಸ್ರಾಯ್ ಎಂದು ನಾಮಕರಣ ಮಾಡಲಾಯಿತು. ಲಾರ್ಡ್ ಕ್ಯಾನಿಂಗ್ ರವರು ಮೊಟ್ಟ ಮೊದಲ ವೈಸ್ರಾಯ್ ಆಗಿ ಕಾರ್ಯನಿರ್ವಹಿಸಿದರು. ಇನ್ನು ಹದಿನೆಂಟುನೂರ ಅರವತ್ತೊಂದು ಭಾರತದ ಕೌನ್ಸಿಲ್ ಕಾಯ್ದೆ. ಭಾರತೀಯರು ಕಾನೂನು ರೂಪಿಸುವ ಪ್ರಕ್ರಿಯೆಯಲ್ಲಿ ಅವಕಾಶವನ್ನು ಕಲ್ಪಿಸಲಾಯಿತು. ಇನ್ನು ಹದಿನೆಂಟುನೂರ ತೊಂಬತ್ತೆರಡು ಭಾರತದ ಕೌನ್ಸಿಲ್ ಕಾಯ್ದೆ. ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಯ ಅಧಿ ಅಧಿಕಾರ ಅಧಿಕಾರೇತರ ಸಂಖ್ಯೆ ಹೆಚ್ಚಿಸಿತ್ತು. ಹತ್ತೊಂಬತ್ತು ನೂರ ಒಂಬತ್ತು ಮಿಂಟೋ ಮಾರ್ಲೆ ಕಾಯ್ದೆ. ಭಾರತೀಯರು ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಚುನಾಯಿತರಾಗಲು ಅವಕಾಶ, ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನ ಮತಗಟ್ಟೆಯನ್ನು ಜಾರಿಗೆ ತರಲಾಯಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ. ಈ ಕಾಯ್ದೆಯ ಅನ್ವಯ ದ್ವಿ ಸರ್ಕಾರ ಪದ್ಧತಿ ಸ್ಥಾಪಿಸಲಾಯಿತು. ಲೆಫ್ಟಿನೆಂಟ್ ಗವರ್ನರ್ಗೆ ರಾಜ್ಯಪಾಲರಾಗಿ ಬಡ್ತಿ ನೀಡಲಾಯಿತು. ಇನ್ನು ಹತ್ತೊಂಬತ್ತು ನೂರ ಮೂವತ್ತೈದು ಭಾರತ ಸರ್ಕಾರ ಕಾಯ್ದೆ. ಈ ಕಾಯ್ದೆಯ ಪ್ರಮುಖ ಅಂಶವೆಂದರೆ ಅಖಿಲ ಭಾರತ ಒಕ್ಕೂಟ ರಚಿಸಲಾಯಿತು. ದೇಶದ ವಿಷಯಗಳನ್ನು ಕೇಂದ್ರ, ರಾಜ್ಯ, ಸಮವರ್ತಿ ಪಟ್ಟಿ ಎಂದು ಮೂರು ಪಟ್ಟಿಗಳಲ್ಲಿ ವಿಂಗಡಿಸಲಾಯಿತು. ಇನ್ನು ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ. ಈ ಕಾಯ್ದೆಯು ಎರಡು ಪ್ರತ್ಯೇಕ ರಾಷ್ಟ್ರಗಳನ್ನು ರೂಪಿಸಲು ಅವಕಾಶವನ್ನು ಮಾಡಿಕೊಡಲಾಯಿತು. ಇನ್ನು ಭಾರತದಲ್ಲಿದ್ದ ಪ್ರಸಿದ್ಧ ವೈಸ್ರಾಯ್ಗಳು ಮತ್ತು ಅವರ ಕಾರ್ಯಗಳು. ವಾರನ್ ಹೆಸ್ಟಿಂಗ್ ಹದಿನೇಳುನೂರ ಎಪ್ಪತ್ತ್ಮೂರರಿಂದ ಹದಿನೇಳುನೂರ ಎಂಬತ್ತೈದು ಬಂಗಾಳದ ಮೊದಲ ಗವರ್ನರ್ ಜನರಲ್, ರೆಗ್ಯುಲೇಟಿಂಗ್ ಆ್ಯಕ್ಟನ್ನು ಜಾರಿಗೆ ತಂದನು. ಇನ್ನು ಲಾರ್ಡ್ ಕಾರ್ನ್ವಾಲಿಸ್ ಹದಿನೇಳುನೂರ ಎಂಬತ್ತಾರರಿಂದ ಹದಿನೇಳುನೂರ ತೊಂಬತ್ತ್ಮೂರು ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಹದಿನೇಳುನೂರ ತೊಂಬತ್ತ್ಮೂರರಲ್ಲಿ ಜಾರಿಗೆ ತಂದನು. ಭಾರತದ ನಾಗರಿಕ ಸೇವಾ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಕಂದಾಯ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಜಾರಿಗೆ ತಂದನು. ಇವರನ್ನು ಕಾರ್ನ್ವಾಲಿಸ್ ಕೋಡ್ ಎನ್ನುವರು. ಇನ್ನು ಲಾರ್ಡ್ ವೆಲ್ಲೆಸಿ ವೆಲ್ಲೆಸ್ಲಿ ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೆಂಟುನೂರ ಐದು ಇವರನ್ನು ಬಂಗಾಳದ ಹುಲಿ ಎನ್ನುತ್ತಿದ್ದರು. ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದನು.
ಲಾರ್ಡ್ ಹೆಸ್ಟಿಂಗ್ಸ್ ಹದಿನೆಂಟುನೂರ ಹದಿಮೂರರಿಂದ ಹದಿನೆಂಟುನೂರ ಇಪ್ಪತ್ತ್ಮೂರು. ಲಾರ್ಡ್ ಹೆಸ್ಟಿಂಗ್ರವರ ಕಾಲಾವಧಿಯಲ್ಲಿ ಮದ್ರಾಸ್ ಗವರ್ನರ್ ಆದ ಥಾಮಸ್ ಮನ್ರೋರವರು ಹದಿನೆಂಟುನೂರ ಇಪ್ಪತ್ತರಲ್ಲಿ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದರು. ಪೇಶ್ವೆ ಹುದ್ದೆಯನ್ನು ರದ್ದು ಮಾಡಲ್ ಮಾಡಲಾಯಿತು. ಲಾರ್ಡ್ ವಿಲಿಯಂ ಬೆಂಟಿಂಕ್ ಹದಿನೆಂಟುನೂರ ಇಪ್ಪತ್ತೆಂಟರಿಂದ ಹದಿನೆಂಟುನೂರ ಮೂವತ್ತೈದು. ಇವರು ಸತಿ ಪದ್ಧತಿಯನ್ನು ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಹೋಗಲಾಡಿಸಿದರು. ಬಂಗಾಳದ ಕೊನೆಯ ಹಾಗೂ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದರು. ಭಾರತದ ಆಡಳಿತ ಭಾಷೆಯಾಗಿ ಇಂಗ್ಲಿಷ್ ಜಾರಿಗೆ ತಂದರು. ಹದಿನೆಂಟುನೂರ ಮೂವತ್ತೈದರಲ್ಲಿ ಮೆಕಾಲೆ ವರದಿಯನ್ನು ಜಾರಿಗೆ ತಂದನು. ಇನ್ನು ಲಾರ್ಡ್ ಡಾಲ್ ಹೌಸಿ ಹದಿನೆಂಟುನೂರ ನಲವತ್ತೆಂಟರಿಂದ ಹದಿನೆಂಟುನೂರ ಐವತ್ತಾರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾಯ್ದೆಯನ್ನು ಜಾರಿಗೆ ತಂದನು. ಭಾರತದ ಶಿಕ್ಷಣ ಮ್ಯಾಗ್ನಾಕಾರ್ಟ್ ಎನ್ನುವ ಚಾರ್ಲ್ಸ್ ವುಡ್ರವರ ನೇತೃತ್ವದ ಆಯೋಗ ರಚಿಸಿದನು. ಇನ್ನು ಹದಿನೆಂಟುನೂರ ಐವತ್ತ್ಮೂರರಲ್ಲಿ ಮುಂಬೈನಿಂದ ಥಾಣಾದವರೆಗೆ ರೈಲು ಮಾರ್ಗವನ್ನು ನಿರ್ಮಿಸಿದನು. ಲಾರ್ಡ್ ಲಿಟ್ಟನ್ ಹದಿನೇಳುನೂರ ಎಪ್ಪತ್ತಾರರಿಂದ ಹದಿನೆಂಟುನೂರ ಎಂಬತ್ತು ದೇಶೀಯ ಭಾಷಾ ಪತ್ರಿಕಾ ಕಾಯ್ದೆಯನ್ನು ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಜಾರಿಗೆ ತಂದನು. ಇನ್ನು ಲಾರ್ಡ್ ಡಫರಿನ್ ಹದಿನೆಂಟುನೂರ ಎಂಬತ್ನಾಲ್ಕರಿಂದ ಹದಿನೆಂಟುನೂರ ಎಂಬತ್ತೆಂಟು ಇವರ ಅವಧಿಯಲ್ಲಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಯಿತು. ಲಾರ್ಡ್ ಕರ್ಜನ್ ಹದಿನೆಂಟುನೂರ ತೊಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಐದು ಇವರ ಕಾಲದಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳದ ವಿಭಜನೆಯಾಯಿತು. ಇನ್ನು ಲಾರ್ಡ್ ಹಾರ್ಡಿಂಜ್ ಹತ್ತೊಂಬತ್ತು ನೂರ ಹತ್ತರಿಂದ ಹತ್ತೊಂಬತ್ತು ನೂರ ಹದಿನಾರು. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬಂಗಾಳದ ವಿಭಜನೆ ರದ್ದತಿ ಮಾಡಲಾಯಿತು. ಕಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಲಾಯಿತು. ಇನ್ನು ಲಾರ್ಡ್ ಮೌಂಟ್ ಬ್ಯಾಟನ್ ಫೆಬ್ರವರಿ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಜೂನ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ನಲವತ್ತೆಂಟು ಇವರು ಬ್ರಿಟಿಷ್ ಸರ್ಕಾರದ ಕೊನೆಯ ಹಾಗೂ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದರು..